ಯಥೇಚ್ಛವಾಗಿ ನೀವು ದಟ್ಟವಾಗಿ ಬೆಳೆದಿರೋದು ನೋಡಬಹುದು ಮೂರು ಐದು ವರ್ಷಗಳಲ್ಲಿ ರಾಕ್ಷಸ ಆಕಾರ ರಾಕ್ಷ ನಾವು ಇದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಅಥವಾ ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಮಾಡಿರುವಂತಹ ರಿಸರ್ಚ್ಗಳು ಅಥವಾ ಡಾಕ್ಯುಮೆಂಟ್ ಗಳು ನೋಡಿದಾಗ ನೂರ ಐವತ್ತಾರಕ್ಕೂ ಮೇಲ್ಪಟ್ಟು ತಳಿಗಳಿದೆ ಬಂದ್ಬಿಟ್ಟು ಲೋ ಮೇಂಟೆನೆನ್ಸ್ ಆಲ್ಮೋಸ್ಟ್ ನೋ ಮೇಂಟೆನೆನ್ಸ್ ನಮಸ್ಕಾರ ಗುರುಪ್ರಸಾದ್ ಕುತ್ಕೊಂಡಿ ಸೊ ನಮ್ಮ ಬೆಳೆಸಿ ರೈತ ಬಳಗಕ್ಕೆ ಇನ್ನೊಬ್ಬರನ್ನ ಪರ್ಚೇಸ್ ಅಂತ ರೈತರಾಗಿ ನಾನು ನಂತರನೇ ಕಾರ್ಪೊರೇಟ್ ಅನ್ನು ಬಿಟ್ಟು ಬಂದು ಡ್ರ್ಯಾಗನ್ ಮ್ಯಾನ್ ಅಂತ ಅನ್ಬೋದು ಡ್ರ್ಯಾಗನ್ ಫ್ರೂಟ್ಸ್ ಬೆಳೀತಾ ಇದ್ದಾರೆ ಯಶಸ್ವಿಯಾಗಿ ಅದರಿಂದ ತುಂಬ ಪ್ರಾಡಕ್ಟ್ಸ್ ಮಾಡಿದ್ದಾರೆ ತುಂಬಾ ಇನ್ನೋವೇಷನ್ಸ್ ತುಂಬ ಐಡಿಯಾಸ್ ಇದೆ ಅವರ ಹತ್ರ ಅವ್ರನ್ನ ಅವ್ರ ಅವ್ರ ಜೊತೆ ಮಾತಾಡೋಣ ಇವತ್ತು ಸರ್ ಥ್ಯಾಂಕ್ ಯು ಸೋ ಮಚ್ ರಾಜ್ ಹಾಲಪ್ಪ ಅಂತ ಹೆಸರು ನಮಸ್ತೆ ಎಲ್ಲ ವೀಕ್ಷಕ ಬಂದವರು ನಿಮ್ಮ ಊರು ಸರ್ ಮೂಲತಃ ಹುಟ್ಟಿ ಬೀಳ್ದಿದ್ದು ಓದಿದ್ದು ವಿದ್ಯಾಭ್ಯಾಸ ಎಲ್ಲ ದಾವಣಗೆ ಸೊ ಉದ್ಯೋಗ ಅವಕಾಶವಾಗಿ ಬೆಂಗಳೂರಿಗೆ ನೈಂಟಿ ನೈನ್ ತೌಸಂಡ್ ಅಲ್ಲಿ ಬಂದಿದ್ದು ಅಲ್ಲಿಂದ ಇಂಜಿನಿಯರಿಂಗ್ ಗ್ರಾಜುಯೇಷನ್ ಆದ್ಮೇಲೆ ಮೂರ್ನಾಲ್ಕು ವರ್ಷ ಇಂಡಸ್ಟ್ರಿಯಲ್ಲಿ ಮೆಕ್ಯಾನಿಕಲ್ ಡಿಸಿಪ್ಲಿನಲ್ಲಿ ಮಾಡಿದ್ದು ನಂತರ ಐ ಟಿ ಉದ್ಯಮ ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಅದರಲ್ಲೂ ನಮ್ಮ ಹೆಜ್ಜೆ ಇಟ್ಬಿಟ್ಟು ಹದಿನೆಂಟು ಇಪ್ಪತ್ತು ವರ್ಷ ಆ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ಈಗ ಇತ್ತೀಚೆಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನನ್ನ ಲೈಫ್ನ ಇಷ್ಟಕ್ಕೆ ಸೀಮಿತಗೊಳಿಸೋದು ಬೇಡ ಇನ್ನೂ ನಮ್ದು ಇರೋದು ಒಂದೇ ಒನ್ ಲೈಫ್ ಸೊ ಅದನ್ನು ನಾವು ಮೀನಿಂಗ್ಫುಲ್ ಆಗಿ ಬಹಳ ಕೊಂಡೊಯ್ಯ ನಿಟ್ಟಿನಲ್ಲಿ ಅಗ್ರಿಕಲ್ಚರನ್ನು ನೆಕ್ಸ್ಟ್ ಪ್ರೊಫೆಷನ್ ಆಗಿ ತಗೊಂಡೆ ಪ್ರೊಫೆಷನ್ ಅನ್ನೋದಕ್ಕಿಂತಲೇ ಇದು ನನ್ನ ಹಾಬಿ ಪ್ಯಾಷನ್ ಅಥವಾ ನನ್ನ ರಿಟೈರ್ಮೆಂಟ್ ಪ್ಲ್ಯಾನ್ ಆಗಿದೆ ಅಂತ ಹೇಳಿದ್ರೆ ತಪ್ಪ ಅದು ಸೊ ಇದನ್ನು ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಲ್ಲಿ ಶುರು ಮಾಡಿದಾಗ ಒಂದು ಓಪನ್ ಮೈಂಡಾಗಿದ್ದೆ ನಾನು ಯಾವುದೇ ಒಂದು ಪ್ರೀ ಡಿಫೈನ್ಡ್ ಪ್ಲ್ಯಾನ್ಸ್ ಇರಲಿಲ್ಲ ಯಾಕಂದರೆ ಮೂಲತಃ ವ್ಯವಸಾಯ ಬ್ಯಾಕ್ ಗ್ರೌಂಡ್ ಅಲ್ಲ ನನ್ನದು ಒಬ್ಬ ಟೀಚರ್ ಫ್ಯಾಮಿಲಿಯಿಂದ ಬಂದಂಥ ಒಂದು ಸ್ಟೂಡೆಂಟ್ ಅಂತ ಹೇಳಿದರೆ ಪ್ರತಿ ಏಜಲ್ಲೂ ನಾನು ನನ್ನ ಆಗಿ ನೋಡ್ತೇನೆ ಕಲಿಯುವಂತ ಪ್ರತಿ ಹಂತದಲ್ಲೂ ತಗೊಂಡಿದ್ದೀನಿ ಯಾರೇ ಒಬ್ಬ ದೊಡ್ಡ ಮನುಷ್ಯ ಇರ್ಬೋದು ಚಿಕ್ಕನಿರ್ಬೋದು ಅವನಿಗೆ ಏನಾದರೂ ಕಲಿಯೋ ಅಂಶ ಇತ್ತು ಅಂತ ಹೇಳಿದ್ರೆ ಅದನ್ನು ನಾನು ಕಲಿತ್ಕೊಂಡು ಅದನ್ನು ವಿಸ್ತಾರವಾಗಿ ಸ್ಟಡಿ ಮಾಡಿ ನಾಲ್ಕು ಜನಕ್ಕೆ ತಿಳಿಯುವಂಥ ಒಂದು ಮನಸ್ಥಿತಿ ನನ್ನ ಮೊದಲಿಂದನು ಟೀಚರ್ ಫ್ಯಾಮಿಲಿ ಅಲ್ವಾ ಸೊ ಟೀಚರ್ ನಮ್ಮ ತಾಯಿ ಕೂಡ ಪ್ರೈವೇಟ್ ಆಗಿ ಟೀಚಿಂಗ್ ಮಾಡ್ತಾ ಇದ್ರು ನಮ್ಮ ತಂದೆ ಗೌರ್ಮೆಂಟ್ ಏಡೆಡ್ ಸ್ಕೂಲಲ್ಲಿ ಟೀಚರ್ ಆಗಿದ್ದನು ಸೊ ಈ ಹುದ್ದೆಗೆ ಹುದ್ದೆಯಿಂದ ಹೊರತಾಗಿ ಈ ಕಡೆ ಬಂದರೆ ಸಾಕಷ್ಟು ಚಾಲೆಂಜಸ್ ಇತ್ತು ಡಿಸ್ಕರೇಜ್ಮೆಂಟ್ ಅಂದ್ರೆ ಪ್ರೋತ್ಸಾಹಗಿಂತ ಮನೆಯಿಂದ ಹಿಡಿದು ಹೊರಗಡೆವರೆಗೂ ಇದಕ್ಕೆ ಒಂದು ನೆಗೆಟಿವ್ ಎನರ್ಜಿ ವೈಬ್ಸ್ ಅಂತ ಏನ್ ಹೇಳ್ತೀನಿ ಆ ಸರ್ಕಲ್ ಅಲ್ಲೇ ನಾನು ಒಂದು ವರ್ಷ ಒಂದೂವರೆ ವರ್ಷ ಕಮೇಟ್ ಏನಕ್ಕೆ ಬೇಕು ಇದ್ರಲ್ಲಿ ಯಾರು ಉದ್ದಾರ ಆಗಿದೆ ಎಲ್ಲ ಬಿಟ್ಟು ಬಂದ್ ಸಿಟಿ ಸೇರ್ತಾರೆ ನೀನು ಉಲ್ಟಾ ಹೋಗ್ತಾ ನೆಗೆಟಿವ್ ವೈಬ್ಸ್ ನ ಕೊಡುವಂತ ಸರೌಂಡಿಂಗ್ಸ್ ಅಲ್ಲೇ ನಾನು ಒಂದ್ ಹೆಜ್ಜೆ ಮುಂದೆ ಇಟ್ಕೊಂತಾನೆ ಬಂದೆ ನನ್ ಸ್ವಲ್ಪ ಹಠತ್ ಸಭಾ ಮೂಲಕ ಮೊದಲಿಂದ ಏನಾದ್ರೂ ಸಾಧನೆ ಮಾಡ್ಬೇಕು

ಇದನ್ನ ಏನ್ ಮಾಡಬಹುದು ಅಂತ ಒಂದು ಆಲೋಚನೆಯಲ್ಲಿ ಇದ್ದಾಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲವೊಬ್ನ ಭೇಟಿ ಮಾಡಿದಾಗ ಕೆಲವು ಸಲಹೆ ಸಲಹೆ ಕೊಟ್ಟರು ನೀನು ಏನ್ ಮಾಡಬೇಕು ಇದೆ ವಾಟ್ ಆರ್ ಯುವರ್ ಪ್ಲಾನ್ಸ್ ಸೊ ಐಟ್ರಿತ್ ಇನ್ ಓಪನ್ ಮೈಂಡ್ ಯಾವುದೇ ಯಾವುದು ಪ್ರೀ ಡಿಫೈನ್ ಪ್ಲಾನ್ಸ್ ಇಲ್ಲ ಹೌದು ನಾನು ಆಸ್ಕಿಂಗ್ ಯೂರ್ ಸಜೆಷನ್ ಸೊ ಆಗ ಸಿಕ್ಕಿದ್ದ ಒಂದು ಇಲ್ಲಿ ಹಾರ್ಟಿಕಲ್ಚರ್ ಹೆಡ್ ಡಾಕ್ಟರ್ ಅಂತ ಅಂತೇಳಿ ಸೊ ಅವ್ರು ಸಜೆಸ್ಟ್ ಮಾಡಿದ್ದು ಡ್ರ್ಯಾಗನ್ ಪ್ಲಾಂಟೇಶನ್ ಬಗ್ಗೆ ಡ್ರ್ಯಾಗನ್ ಫಾರ್ಮಿಂಗ್ ಬಗ್ಗೆ ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ತುಂಬಾ ಪೊಟೆನ್ಷಿಯಲ್ ಇರುವಂತಹ ಒಂದು ಫ್ರೂಟ್ಸ್ ಕಾಲ್ಡ್ ಸೂಪರ್ ಫ್ರೂಟ್ ಆಸ್ಬೆಲ್ ಎರಡನೇದಾಗಿ ಬಂದ್ಬಿಟ್ಟು ಲೋ ಮೇಂಟೆನೆನ್ಸ್ ಎಕ್ಸ್ಪೀರಿಯನ್ಸ್ ನೀರಿನ ಅವಶ್ಯಕತೆ ತುಂಬ ಕಡಿಮೆ ಸಾಕಷ್ಟು ಆಪಸ್ ಕಳ್ಳಿ ಜಾತಿ ಆಗಿರೋದ್ರಿಂದ ಕ್ಯಾಕ್ಟಸ್ ಫ್ಯಾಮಿಲಿ ಪ್ಲಾಂಟ್ ಹಾರ್ಡ್ಲಿ ರಿಕ್ವೈರ್ಡ್ ವಾಟರ್ ವಾಟರ್ ಸೋರ್ಸ್ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ನೋ ಆಲ್ಮೋಸ್ಟ್ ನೋ ಪೆಸ್ಟಿಸೈಡ್ ರಿಕ್ವೈರ್ಡ್ ತುಂಬಾ ಒಂದು ಪ್ರಮನೆ ಇದ್ದಾಗ ಸನ್ ಬರ್ನ್ ಆಗೋ ಚಾನ್ಸಸ್ ಎಸ್ಪೆಷಲಿ ತರ್ಟಿ ಫೈವ್ ಅಬು ಟೆಂಪರೇಚರ್ ಹೋದಾಗ ನೀವು ಅಲ್ಲೊಂದು ಸ್ವಲ್ಪ ಪ್ರೊಟೆಕ್ಟಿವ್ ಲೇಯರ್ ಕೊಡಬೇಕಾಗುತ್ತೆ ಸೊ ಆ ಪ್ರೊಟೆಕ್ಟಿವ್ ಲೇಯರ್ ಬಂದ್ಬಿಟ್ಟು ನಾವು ಅಡಿಕೆಗೆಲ್ಲ ಅದೇ ತರನೇ ಬೋರ್ಡೋ ಪೇಸ್ಟ್ ಕೊಡಬೇಕಾಗುತ್ತೆ ಸೊ ಇಟ್ಸ್ ಅ ಕಾಂಬಿನೇಷನ್ ಆಫ್ ಕಾಪರ್ ಸಲ್ಫೇಟ್ ಅಂಡ್ ಲೈನ್ ಒನ್ ಇಷ್ಟು ಒನ್ ರೇಷೋನಲ್ಲಿ ಸಿಕ್ಸ್ಟೀನ್ ಲೀಟರ್ ಕ್ಯಾನ್ಗೆ ಒನ್ ಲೀಟರ್ ಹಾಕ್ತೇನೆ ಸೊ ಡೈಲಿ ಟೈಮ್ ಮೈಂಟೈನ್ ಇಲ್ಲಿ ಗಿಡಗಳಿಗೆ ಯಾವುದೇ ರೀತಿಯ ಹಾನಿ ಆಗಬಾರ್ದು ಜೊತೆಗೆ ಅದರ ಜೊತೆಗೆ ಬೇವಿನ ಪೇಸ್ಟ್ ಕೂಡ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಓಕೆ ಈ ಮೂರು ಮಿಶ್ರಣನ ನಾನು ಮಾರ್ಚ್ ತಿಂಗಳಲ್ಲಿ ಕೊಡ್ತೀನಿ ಆ ಟೈಮ್ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಒಂದು ಪ್ರೊಟೆಕ್ಟಿವ್ ಲೇಯರ್ ಆಗಿರುತ್ತೆ ತುಂಬಾ ಜನ ಬೇರೆ ಬೇರೆ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಕಾಪರ್ ಸಲ್ಫೇಟ್ ಇಸ್ ನೋ ಮೋರ್ ಹಾರ್ಮ್ಫುಲ್ ಟು ಪ್ಲಾಂಟ್ಸ್ ಸೈಡ್ ಸೊ ಎರಡನೇದು ಬಂದ್ಬಿಟ್ಟು ಲೈನ್ ಇಟ್ ವಿಲ್ ಪ್ರೊವೈಡ್ ಎ ಕ್ಯಾಲ್ಸಿಯಂ ಎಂಡ್ ಆಫ್ ಡೇ ಸೊ ಎರಡು ನಾವು ಗಿಡಕ್ಕೆ ಒಂದು ಸಪ್ಲಿಮೆಂಟ್ ಆಗಿ ಕೊಡ್ತಿದ್ದೀವಿ ಹೊರತು ನಾಟ್ ಆಸ್ ಎ ಕೆಮಿಕಲ್ ಅಂಡ್ ನಮ್ಗೆ ಇನ್ನೊಂದು ಅನುಕೂಲ ಏನು ಆಗುತ್ತೆ ಸೂರ್ಯನ ಯಥೇಚ್ಛ ಶಾಖಗಳನ್ನ ಗಿಡಗಳನ್ನ ಹಾಳು ಮಾಡದೆ ಸಂರಕ್ಷಣೆ ಮಾಡುವಂತ ಒಂದು ಅದೊಂದು ಬಿಟ್ರೆ ಯು ಡೋಂಟ್ ರಿಕಾರ್ಡ್ ಎನಿ ಕೆಮಿಕಲ್ಸ್ ನಾನು ಆದಷ್ಟು ಏನಂತೇಳಿ ಸಾವಯವ ಗೊಬ್ಬರನೇ ಕೊಟ್ಟಿರೋದು ಕೋಳಿ ಕೋಳಿ ಗೊಬ್ಬರ ಕೂಡ ಅವಾಯ್ಡ್ ಮಾಡ್ತೀನಿ ಕಾರಣ ಇಷ್ಟೇ ಕೋಳಿ ಗೊಬ್ಬರದಲ್ಲಿ ಏನಾಗ್ತದೆ ಕೋಳಿ ಫುಡ್ ಫುಡ್ಡಲ್ಲಿ ಕೆಮಿಕಲ್ ಇದೆ ಆಬ್ವಿಯಸ್ಲಿ ನಮಗೆ ಸಿಗುವಂತ ಮೆನ್ಯೂರಲ್ಲೂ ಕೂಡನು ಕೆಮಿಕಲ್ ಇರುತ್ತೆ ಅದನ್ನ ಕೊಡೋ ಬದಲು ಯಥೇಚ್ಛವಾಗಿ ರಿಚ್ ಇನ್ ನೈಟ್ರೋಜನ್ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ಅಥವಾ ಫಾಸ್ಫರಸ್ ಏನಿದೆ ನಮ್ಮ ಕೊಟ್ಟಿಗೆ ಗೊಬ್ಬರದಲ್ಲೇ ಸಿಗುತ್ತೆ ದನದ ಗೊಬ್ಬರ ಇರ್ಬೋದು ಕೋಳಿ ಗೊಬ್ಬರ ಯಾವುದು ನಮ್ಮ ಮೇಕೆ ಕುರಿ ಗೊಬ್ಬರ ಇರ್ಬೋದು ಜೊತೆಗೆ ಸ್ವಲ್ಪ ಕೆ ಮೂರು ಲೇಯರ್ ಮೇಂಟೈನ್ ಮಾಡ್ತೀನಿ ಗೊಬ್ಬರ ಒಂದು ಲೇಯರು ಅದ್ರ ಮೇಲೆ ಕೆಂಪು ಮಣ್ಣು ಮತ್ತೊಂದು ಗೊಬ್ಬರ ಮತ್ತೆ ಕೆಂಪು ಮಣ್ಣು ಆಮೇಲೆ ಬೆಳೆದಿ ಕಿತ್ತಂತ ಎಲ್ಲ ಇದನ್ನ ಯಾವುದು ಕಳೆಗಳ್ನ ಅದು ಒಂದು ಹಾಕ್ತೇನೆ ಚೆನ್ನಾಗಿ ಕೊಳತಾಗಾದ ಮಿಶ್ರಣನ ಹರಡ್ತಾರೆ ಮಲ್ಚಿಂಗ್ ಎಕ್ಸಾಕ್ಟ್ ಜೀವಾಮೃತನ ಯೂಸ್ ಮಾಡಿದ್ರೆ ಜೀವಾಮೃತಕ್ಕೆ ನನಗೆ ಸದ್ಯಕ್ಕೆ ಏನು ಅಂತ ಹೇಳಿದ್ರೆ ಯಾವುದೇ ಕ್ಯಾಟಲ್ ಫೀಡ್ಸ್ ಅದು ಒಂದು ಅದೊಂದು ಮಾಡಬೇಕು ಅಂದ್ರೆ ನಿಯರ್ ಬೈ ಇದೆ ಸುಮಾರಷ್ಟು ಜನ ದನ ಕರು ಸಾಕೊಂಡಿದ್ದಾರೆ ಅವುಗಳನ್ನು ಮುಂದಿನ ದಿನಗಳಲ್ಲಿ ಮಾಡೋ ನಾನು ಸರ್ ನಮ್ಮ ಇದು ಸಿಗೋದೇ ಇಲ್ಲ ಈಗ ನಾಟಿ ಹಸುಗಳು ಕಡಿಮೆ ಸೊ ನಾಟಿ ಹಸುಗಳು ಎರಡು ಮೂರು ಜನದಿದೆ ಅದೇ ನಾವು ಹೋಗ್ಬಿಟ್ಟು ಇಲ್ಲೇ ಇರೋದಾದ್ರೆ ಅವೆಲ್ಲ ವ್ಯವಸ್ಥೆ ಮಾಡ್ಕೋಬಹುದು ಬಟ್ ಯಾವುದೇ ಲೇಬರ್ ಇಲ್ಲದೆ ನಾನು ಮೇಂಟೈನ್ ಮಾಡ್ಕೊಂಡಿರೋದ್ರಿಂದ ನಾನು ಬರೋ ಟೈಮಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸೊ ಇನ್ ಲಾಸ್ಟ್ ತ್ರೀ ಇಯರ್ಸ್ ದಿಸ್ ಇಸ್ ವಾಟ್ ಮೈ ಎಫರ್ಟ್ ಇನ್ನು ಫಸ್ಟ್ ನೀವು ಮಾಡಿದ್ರೆ ಬರೀ ಡ್ರಾಗನ್ ಫ್ರೂಟ್ ಮಾಡಿದ್ದಲ್ವಾ ಅಥವಾ ಮಿಶ್ರ ಬೆಳೆ ತರ ಮಾಡಿದ್ರೆ ಅದು ಬರಿ ಡ್ರ್ಯಾಗನ್ ಫ್ರೂಟ್ ಹಾಕಿದ್ರೆ ಮೂರು ವ್ಯವಸ್ಥೆ ಮಾಡ್ಕೊಂಡಿದೆ ಒಂದು ವಾರ್ಷಿಕ ಆದಾಯ ಆನ್ಯಲ್ ಎರಡನೇದ್ರೆ ಒಂದು ಕ್ವಾರ್ಟರ್ಲಿ ಇನ್ಕಮ್ ಇನ್ನೊಂದು ಡೈಲಿ ರಿನ್ಯೂಮರೇಷನ್ ಸರಿ ಸೊ ದಿಸ್ ಶುಡ್ ರನ್ ಮೈ ಯಾಕಂದ್ರೆ ನಾನೊಂದು ವ್ಯವಸ್ಥಿತ ಕಾರ್ಪೊರೇಟ್ ವರ್ಲ್ಡ್ ಇಂದ ಆಚೆ ಬಂದಾಗ ಹೌದು ವಿತೌಟ್ ಡಿಪೆಂಡಿಂಗ್ ಆನ್ ಎನಿ ಅದರ್ ಸೋರ್ಸ್ ಆಫ್ ಇನ್ಕಮ್ ಐ ಹ್ಯಾವ್ ಟು ಲಿವ್ ಆನ್ ಮೈ ಓನ್ ಕರೆಕ್ಟ್ ಅಟ್ ದ ಸೇಮ್ ಟೈಮ್ ಯು ಶುಡ್ ನಾಟ್ ಬಿ ಓವರ್ ಇಟ್ ಟು ಮೈ ಫ್ಯಾಮಿಲಿ ಆರ್ ದ ಡಿಪೆಂಡೆನ್ಸ್ ಆಗಿರುವಾಗ ನನಗೆ ಡೈಲಿ ರಿನ್ಯೂಮರೇಷನ್ ತುಂಬಾ ಇಂಪಾರ್ಟೆಂಟ್ ಇಟ್ ಶುಡ್ ಟೇಕ್ ಕೇರ್ ಆಫ್ ಮೈ ಏನಂತ ಹೇಳ್ತಾರೆ ಎಕ್ಸ್ಪೆಂಡಿಚರ್ ಡೈಲಿ ಅಪ್ ಆ್ಯಂಡ್ ಡೌನ್ ಊಟ ಕಾಫಿ ತಿಂಡಿರೋದು ಇದನ್ನು ಖರ್ಚು ತೆಗೆಯುವಂಥದ್ದು ಉಂಟು ಕ್ವಾರ್ಟರ್ಲಿ ಇನ್ಕಮ್ ಒಂದು ಮತ್ತೆ ಆನ್ಯುವಲ್ ಇನ್ಕಮ್ ಈ ಮೂರನ್ನ ಯೋಚನೆ ಮಾಡಿದಾಗ ಟ್ಯೂಬ್ ರೋಸ್ ಏನ್ ನೋಡ್ತಾ ಇದ್ರಿ ಇದು ಬೆಳವಣಿಗೆ ಹಂತದಲ್ಲಿದೆ ಟ್ಯೂಬ್ ರೋಸ್ ನಮ್ಮ ಸುಗಂಧರಾಜ ಊರಿ ಹಾರಕ್ಕೆ ಹೋಗುವಂಥದ್ದು ಎರಡನೇದು ಇದನ್ನು ಕಟ್ ಮಾಡಿ ವಾಸಲ್ ಕೂಡ ಇಡ್ಬೋದು ಸೊ ಇವೆರಡು ನನಗೆ ಡೈಲಿ ರಿನಂಬರೇಷನ್ ನನಗೆ ಡೈಲಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಕೆ ಜಿ ಸಿಗ್ತಾ ಇತ್ತು ಟ್ವೆಂಟಿ ಫೈವ್ ಕೆ ಜಿ ಆನ್ ನಾನು ಆ್ಯಾವ್ರೇಜ್ ಏಯ್ಟಿ ಟು ತ್ರೀ ಹಂಡ್ರೆಡ್ ರುಪೀಸ್ ಕೆ ಜಿ ಹೋಗುತ್ತೆ ಏಯ್ಟಿ ರುಪೀಸ್ ಒಂದು ಕೆ ಜಿಯಿಂದ ತ್ರೀ ಹಂಡ್ರೆಡ್ ರುಪೀಸ್ ಕೆ ಜಿಯವರು ಹೋಗುತ್ತೆ ಲೈಕ್ ಫ್ರೈಡೆ ಸ್ಯಾಟರ್ಡೇ ಹಬ್ಬ ಹದ ದಿನಗಳಲ್ಲಿ ಮುನ್ನೂರು ರೂಪಾಯಿ ಕೆ ಜಿ ತನಕ ಹೋಗುತ್ತೆ ಸೊ ನನಗೆ ನನಗೇನು ಆವರೇಜ್ ಹಂಡ್ರೆಡ್ ರುಪೀಸ್ ಸಿಕ್ಕ್ರೂ ಡೈಲಿ ಟೂ ಹಂಡ್ರೆಡ್ ಕೆ ಜಿ ಅಂತ ಟ್ವೆಂಟಿ ಕೆ ಜಿ ಅಂದ್ರೂ ಸೊ ಐ ಗಡೇ ಗುಡ್ ಡೈಲಿ ಇನ್ಕಮ್ ಅದೇ ಕ್ವಾರ್ಟರ್ಲಿ ಬಂದ್ಬಿಟ್ಟು ಇದೇನು ನೋಡ್ತಾ ಇದ್ವಿ ದಿಸ್ ಇಸ್ ಕಾಲ್ಡ್ ಗ್ಲಾಡಿಯುಲರ್ಸ್ ಗ್ಲಾಡಿಯುಲರ್ಸನ್ನು ಈ ಗಿಡಗಳಿಂದ ನನಗೆ ಮೂರುವರೆ ತಿಂಗಳು ಬೆಳೆಯಿತು ಇದು ಮೂರುವ ತಿಂಗಳಲ್ಲಿ ಬರುತ್ತೆ ಈ ಬೆಳೆಯಲ್ಲಿ ಎರಡು ಅನುಕೂಲ ಇದೆ ಒಂದು ಹೂ ಹೂ ಬೆಳಿತೇನೆ ಹೂ ಬೆಳ್ದಾಗಿ ಕಟ್ಟಾದ್ಮೇಲೆ ಆ ಹೂವಿನ ಕಟಾವ್ ಆದ್ಮೇಲೆ ಅದರಲ್ಲಿ ಒಂದು ಬೀಜ ಏನ ಹಾಕಿರ್ತೀವಿ ಬಲ್ಬ್ಸ್ ಅಂತ ಅದ್ರ ಮಲ್ಟಿಪಲ್ ಕಾರ್ನಲ್ಸ್ ಆಗಿರುತ್ತೆ ಅಂಡ್ ಮಲ್ಟಿಪಲ್ ಬಲ್ಬ್ಸ್ ಆಲ್ಸೋ ಅದನ್ನ ನಾನು ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೂ ಬೆಳೆಸ್ಕೋಬಹುದು ಅಥವಾ ಅದನ್ನ ಬೈಬ್ಯಾಕ್ ಕಾನ್ಸೆಪ್ಟ್ ಅಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಯಾರಾದರೂ ರೈತರಿಗೆ ಉತ್ತೇಜನವಾಗಿ ಕೊಡಬಹುದು ಅದಕ್ಕೂ ಒಳ್ಳೆ ಬೇಡಿಕೆ ಇದೆ ಒಳ್ಳೆ ಮಾರುಕಟ್ಟೆ ಕೂಡ ಇದೆ ಬಲ್ಬ್ಸ್ಗೆ ಸೊ ಇದು ನನಗೆ ಕ್ವಾರ್ಟರ್ಲಿ ಇನ್ಕಮ್ ಆಯಿತು ಆನ್ಯುವಲ್ ಇನ್ಕಮ್ ಆಗಿ ಬಂದ್ಬಿಟ್ಟು ಡ್ರ್ಯಾಗನ್ ಫ್ರೂಟನ್ನು ನಾನು ಪ್ರಿಫರ್ ಮಾಡಿದೆ ಡ್ರ್ಯಾಗನ್ ಫ್ರೂಟಲ್ಲಿ ಮೊದಲನೇ ವರ್ಷದಲ್ಲಿ ಸರಿ ಸುಮಾರು ಒಂದು ಒಂದು ಟನ್ನಷ್ಟು ಸಿಕ್ತು ನನಗೆ ಅದೇ ಬರೋ ದಿನಗಳಲ್ಲಿ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಆಗ್ತಾ ಬ್ರಾಂಚಸ್ ಜಾಸ್ತಿ ಆಗಿ ಈಲ್ಡ್ ಕೂಡ ಬೆಳವಣಿಗೆ ಜಾಸ್ತಿ ಆಗಿ ಎವ್ರಿ ಎವ್ರಿ ಪ್ರತಿ ವರ್ಷವೂ ಬಂದ್ಬಿಟ್ಟು ಅದರ ಡಬಲ್ ಈಲ್ಡ್ ಆಗ್ತಾ ಹೋಗುತ್ತೆ ಇದು ವರ್ಷಕ್ಕೊಂದು ಸಲ ಬರುತ್ತಲ್ಲ ಇಲ್ಲ ವರ್ಷಕ್ಕೆ ಒಂದು ಸೀಸನ್ ಬರುತ್ತೆ ಒಂದು ಸೀಸನ್ ಅಲ್ಲಿ ಮೂರಿಂದ ನಾಲ್ಕು ಬಾರಿ ಹಾರ್ವೆಸ್ಟ್ ಮಾಡ್ತಾರೆ ಜೂನ್ ಮಂತ್ ಅಲ್ಲಿ ಶುರು ಆಯ್ತು ಅಂದ್ರೆ ಪ್ರತಿ ಇಪ್ಪತ್ತೆಂಟು ದಿನಗಳಿಗೆ ಒಂದು ಸೈಕಲ್ ಓಕೆ ಮೊಗ್ಗು ಬಿಟ್ಟು ಹೂವಾಗಿ ಕಾಯಾಗಿ ಹಣ್ಣು ಆಗ್ಲಿಕ್ಕೆ ನಲವತ್ತು ದಿನ ಹೇಳ್ತೀವಿ ಮೊಗ್ಗಿನಿಂದ ಹಣ್ಣಿನವರೆಗೂ ನಲವತ್ತು ದಿನ ಇಟ್ಕೊಂಡ್ರೆ ನಮ್ಗೆ ನಾಲ್ಕು ಸೈಕಲ್ ಸಿಗುತ್ತೆ ಒಂದು ಕಂಬದಲ್ಲಿ ನಾಲ್ಕು ಗಿಡಗಳು ಏನು ಇಟ್ಟಿರ್ತೇವೆ ಆ ನಾಲ್ಕು ಗಿಡಗಳಲ್ಲಿ ಸುಮಾರು ಎಂಟರಿಂದ ಹತ್ತು ಕೆ ಜಿ ನಾವು ಮೊದಲನೇ ವರ್ಷದಲ್ಲಿ ನೋಡ್ಬೋದು ಓಕೆ ಪ್ರತಿ ವರ್ಷ ಅದು ಜಾಸ್ತಿ ಆಗ್ತಾ ಹೋಗಿ ಈ ಇತ್ತೀಚೆಗೆ ನಾನು ನೋಡಿರೋದು ಇಪ್ಪತ್ತೈದು ಕೆ ಜಿ ಒಂದು ಕಂಬದಿಂದ ಸರಿದೆ ಇದರಲ್ಲಿ ಈಗ ಬೆಸ್ಟ್ ಹೇಳಿದ್ರಿ ನೀವು ಆಮೇಲೆ ಬೇರೆ ಏನು ಕಾಟಗಳಿರುತ್ತೆ ಐ ಮೀನ್ ಮನುಷ್ಯರನ್ನು ಬಿಟ್ಟು ಮನುಷ್ಯರದೇ ದೊಡ್ಡ ಕಾಟ ಇರ್ಬೋದು ಮಂಗಗಳು ಮಂಗಗಳು ಇನ್ನಿಷ್ಟಪಡ್ತಾವೆ ಈ ಸರೌಂಡಿಂಗ್ ಅಲ್ಲಿ ಮಂಗಗಳು ಅವಳಿಗಿಂತ ನವಿಲುಗಳು ಜಾಸ್ತಿ ಇದೆ ನವಿಲುಗಳು ಇದುವರೆಗೂ ಅದ್ರ ರುಚಿ ಸಿಕ್ಕಿಲ್ಲ ಅನ್ಸುತ್ತೆ ನವಿಲುಗಳಿಗೆ ಆಕ್ಸೆಸೆಬಲ್ ಇದೆ ಇರುತ್ತಾ ನವಿಲುಗಳು ದಿನ ಬೆಳಗ್ಗೆ ಬಂದ್ರೆ ಎಲ್ಲಾ ಕಂಬಗಳಲ್ಲೂ ಒಂದೊಂದು ನವಿಲು ಕಾಣುತ್ತೆ ಬಟ್ ಮೈ ಇದುವರೆಗೂ ಅದರಿಂದ ಯಾವುದೇ ಹಾನಿ ಹಾನಿ ಆಗಿಲ್ಲ ಹಾನಿ ಆಗಿಲ್ಲ ಹಾ ಸೋ ನನಗೆ ಈಗ ಸತ್ಯ ಇರೋದು ಸಣ್ಣ ಪಕ್ಷಿ ಒಂದು ಯಾವುದು ಈ ವರ್ಷದಲ್ಲಿ ನೋಡಿದಂತ ಒಂದು ಬೆಳವಣಿಗೆ ಹಣ್ಣನ್ನು ತಿನ್ನಲ್ಲ ಅದು ಜಸ್ಟ್ ಹೋಲ್ ಮಾಡಿರುತ್ತೆ ಈ ಸುಮಾರು ಒಂದು ಇಪ್ಪತ್ತು ಹಣ್ಣುಗಳು ಲಾಸ್ಟ್ ಒಂದು ಟೂ ತ್ರೀ ವೀಕ್ಸ್ ಹಿಂದೆ ಇಂದ ನೋಡ್ಲಿಕ್ಕೆ ಸಿಕ್ತು ಅದು ಯಾವ ಕಾರಣಕ್ಕೆ ಅದು ರುಚಿ ಸಿಗ್ತಾ ಇದೆನೋ ಗೊತ್ತಿಲ್ಲ ದಿನೇ ದಿನೇ ಅದು ಜಾಸ್ತಿ ಬಟ್ ಅದೇ ಏನಂದ್ರೆ ಕಾಯಿದ್ದಾಗ ಏನು ಮುಟ್ಟಲ್ಲ ಕಲರ್ ಚೇಂಜ್ ಆಗಿ ಹಣ್ಣು ಬಂದಾಗ ಮಾತ್ರ ಅದಷ್ಟು ಆ ಏನಂತ ಹೇಳ್ತಾರೆ ರುಚಿಗಳು ನೋಡ್ಲಿಕ್ಕೆ ಏನೋ ಬಗಿತಾ ಇದೆ ಇದು ಇದು ಯಾವ ಪಕ್ಷಿ ಹೇಳಿ ಸ್ವಲ್ಪ ಕಾದ್ ನೋಡ್ಬೇಕಾಗಿ ನವಿಲ್ ಅಂತೂ ನಾನು ಮೂರು ವರ್ಷದಿಂದ ನವಿಲ್ಗಳನ್ನ ನೋಡಿದೀನಿ ನವಿಲ್ ಒಂದು ಇನ್ನೂರು ಪೋಲ್ ಹಾಕಿದೀನಿ ಎರಡು ಹಂತವಾಗಿ ಹಾಕಿದೀನಿ ಈಗ ಏನ್ ನೋಡ್ತಾ ಇದ್ರೆ ಇದು ಲಿಸಾ ಅಂತ ಇದು ಕೆಂಪು ಡ್ರ್ಯಾಗನ್ ಫ್ರೂಟಿನ ಒಂದು ತಳಿ ಇದು ಈ ಡ್ರ್ಯಾಗನ್ ಫ್ರೂಟ್ ಅಲ್ಲಿ ಸುಮಾರು ನಾವು ಸಾಮಾನ್ಯವಾಗಿ ನೋಡಿರೋದು ಎರಡು ತಳಿಗಳು ಒಂದು ಕೆಂಪು ತಿರುಳು ಇನ್ನೊಂದು ಬಿಳಿ ತಿರುಳು ಆದ್ರೆ ಫ್ರೂಟ್ ಫ್ರೂಟಲ್ಲಿ ನಾವು ಇದನ್ನ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಅಥವಾ ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಮಾಡಿರೋ ರಿಸರ್ಚ್ಗಳು ಅಥವಾ ಡಾಕ್ಯುಮೆಂಟ್ಗಳು ನೋಡಿದಾಗ ನೂರ ಐವತ್ತಾರಕ್ಕೂ ಮೇಲ್ಪಟ್ಟು ತಳಿಗಳಿದೆ ತಳಿಗಳು ಹೇಗೆ ಇದಾಗುತ್ತೆ ಅಂದ್ರೆ ಗ್ರಾಫ್ಟಿಂಗ್ ಮಾಡ್ತಾ ಹೋಗ್ತಾರೆ ಹ್ಯಾಂಡ್ ಪಾಲಿನೇಷನ್ ಮಾಡ್ತಾರೆ ಈ ಕೆಂಪು ಇದೆ ಮತ್ತೆ ವೈಟ್ ಇದೆ ಇವೆರಡನ್ನೂ ಪಾಲಿನೇಷನ್ ಟೈಮಲ್ಲಿ ಮಗ್ಗು ಹೊರಳೋ ಟೈಮಲ್ಲಿ ಇದೇನು ಮಗ್ಗು ಹರಳುತ್ತಾ ಇರುತ್ತೆ ಇವತ್ ರಾತ್ರಿ ಇದು ಹೂ ಬಿಡುತ್ತ ಇದೆ ಹೂ ಹರಳುತ್ತ ಇದೆ ಇದನ್ನ ಏನ್ ಮಾಡ್ತೀನಿ ರಾತ್ರಿ ಹತ್ತು ಗಂಟೆಗೆ ಇದನ್ನ ಕಟ್ಟಿಬಿಡ್ತೇನೆ ಸೊ ದಟ್ ಬೇರೆ ಬಂದ್ಬಿಟ್ಟು ಹೊರಗಡೆಯಿಂದ ಪಾಲಿನೇಷನ್ ಆಗ್ಲಿಕ್ಕೆ ಬಿಡಲ್ಲ ಇದ್ರ ಮಧ್ಯದಲ್ಲಿ ಇರ್ತಕ್ಕಂಥ ಸ್ಟಿಗ್ಮಾ ಏನಿರುತ್ತೆ ಅದನ್ನ ಬಿಟ್ಟು ಬೇರೆ ಒಂದು ರೆಡ್ ಅಥವಾ ಬಿಳಿ ಇದು ಅಥವಾ ಹಳದಿದು ಆ ಹಣ್ಣಿನ ಹೂವಿನ ತಗೊಂಡ್ಬಿಟ್ಟು ಇದನ್ನ ಆಮೇಲೆ ಕಟ್ಟಿಬಿಟ್ಟು ಇದನ್ನ ಮತ್ತೆ ಇದನ್ನ ಬೆಳವಣಿಗೆ ಆಗ್ಲಿಕ್ಕೆ ಬಿಡ್ತೀನಿ ಹಾಗಾದಾಗ ಇದ್ರಲ್ಲಿ ಬರುವಂತ ಹಣ್ಣಲ್ಲಿ ಒಂದು ಬದಲಾವಣೆ ಕಲರಲ್ಲಿ ಬದಲಾವಣೆ ಇರುತ್ತೆ ಸೇ ಶೇಪಲ್ಲಿ ಬದಲಾವಣೆ ಇರುತ್ತೆ ಸೈಜಲ್ಲಿ ಸೈಜಲ್ಲಿ ಆಲ್ರೆಡಿ ಪ್ರೂವನ್ ಏನಂದ್ರೆ ದೊಡ್ಡ ಸೈಜ್ ಬರುತ್ತೆ ಓಕೆ ನಾರ್ಮಲ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಫ್ರೂಟ್ ಇದ್ದರೆ ಅದೊಂದು ಎಂಟುನೂರಿಂದ ಒಂಬೈನೂರು ಗ್ರಾಮು ಒಂದು ಕೆ ಜಿ ಗ್ರಾಮ್ ಬರುವಷ್ಟು ಸಾಧ್ಯತೆಗಳು ಜಾಸ್ತಿ ಹ್ಯಾಂಡ್ ಪಾಲಿಷನ್ ಪಾಲಿನೇಷನಿಂದ ಸೊ ಅದೊಂದು ಪ್ರಯೋಗಗಳು ನಡೀತಾ ಇದೆ ಇನ್ನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಮಾಡ್ತಾ ಇದ್ದಾರೆ ನಾನು ಕೆಲವೊಂದಿಷ್ಟು ಪಾಲಿನೇಷನ್ ಎಕ್ಸ್ಪರಿಮೆಂಟ್ ಮಾಡ್ತಾ ಇದ್ದೀನಿ ಹ್ಯಾಂಡ್ पॉलिनेशन ಕಂಪಲ್ಸರಿ ಅಲ್ಲ ಕಂಪ್ಲ್ಸರಿ ಮಾಡಿದ್ರೆ ನೀವು ಹೇಳೋದು ಅದನ್ನ ರಿಟೈನ್ ಮಾಡಬಹುದು ಅಂತ ಇದೆಲ್ಲ ಸೆಲ್ ಫಾಲಿನೇಟೆಡ್ ಹಾಗೇನಾಗುತ್ತೆ ನೀವು पॉलिनेशन ಆಗಿ ಒಂದು ಹೊಸ ತಳಿ ಅಣ್ಣ ಬಂದಾಗ ಇದ್ರದ್ದು ನನಗೆ ನಾನು ಒಂದು ಬ್ರ್ಯಾಂಡ್ ಮಾಡಬೇಕು ಹಾ ಅಂದ್ರೆ ಅದೇ ಒಂದು ಹೆಸರು ಈ ಗಿಡದಲ್ಲಿ ಬಣ್ಣಗಳು ಏನಿರುತ್ತೆ ಅದನ್ನ ಕಟಾವ್ ಆದ್ಮೇಲೆ ಕಟಿಂಗ್ಸ್ ಮಾಡ್ಕೊಂಡು ಸ್ಯಾಪ್ಲಿಂಗ್ಸ್ ಮಾಡಿ ಅದನ್ನ ಒಂದು ಹೊಸ ತಳಿಯಾಗಿ ಇಂಟ್ರೊಡ್ಯೂಸ್ ಮಾಡಬಹುದು ಇದು ಬಹಳಷ್ಟು ರೈತರುಗಳು ಮಾಡಿರುವಂತ ಪ್ರಯೋಗಗಳು ಈ ತರ ಮಾಡಿ ಸಕ್ಸಸ್ಫುಲ್ ಆಗಿ ಅದರದೇ ಆದ ಒಳ್ಳೆ ರುಚಿ ಅಥವಾ ಕಲರ್ ಟೇಸ್ಟ್ ಕಲರ್ ಅದಕ್ಕೊಂದು ಎಲ್ಲೋ ಇದೆ ಆಮೇಲೆ ಪರ್ಪಲ್ ಇದೆ ಆರೆಂಜ್ ಕಲರ್ ಇದೆ ಹೊರಗಡೆ ಕಲರ್ ಒಂದು ಒಳಗಡೆ ಕಲರ್ ಒಂದು ಸುಮಾರು ಒಂದು ಯೂನಿವರ್ಸಿಟಿ ಆಫ್ ವಿಯೆಟ್ನಾಮ್ ಹೋಗ್ಬಿಟ್ಟು ಅಂಡ್ ವೆರೈಟೀಸ್ ಆಫ್ ಡ್ರ್ಯಾಗನ್ ಫ್ರೂಟ್ ಅಂದ್ರೆ ಲಿಸ್ಟ್ ಮಾಡಿದೀನಿ ಇದರ ನಡುವೆ ನಾವು ಅಂತರ ಬೆಳೆಯನ್ನು ಹಾಕ್ಬಹುದು ಅಂತರ ಬೆಳೆ ಮಾಡ್ಲಿಕ್ಕೆ ತುಂಬಾಷ್ಟು ಅವಕಾಶಗಳಿದೆ ಸೊ ಅಂತರ ಬೆಳೆ ಮಾಡ್ಲಿಕ್ಕೆ ನೀವು ಒಂದು ಜಾಗ ಸಫಿಶಿಯಂಟ್ ಆಗಿ ಬಿಟ್ಕೊಡಿ ಇಲ್ಲ ಹಾಕಿಲ್ಲ ಇಲ್ಲ ಇಲ್ಲ ಏನಿಲ್ಲ ನಾನು ಈಗ ಸದ್ಯ ಉಳುಮೆ ಮಾಡಿಸ್ಬಿಡೋದು ಏನಕ್ಕೆ ಅಂತ ಹೇಳಿದ್ರೆ ನಮಗೆ ಇದರಲ್ಲಿ ಮಧ್ಯರಾತ್ರಿಯಲ್ಲೂ ಅಡ್ಡಾಡಬೇಕಾಗುತ್ತೆ ಅವಾಗ ಈ ಸತ್ತೆ ಸದೆ ಇವುಗಳು ಇರೋದ್ರಿಂದ ಉಳಬಾದೆ ಇರೋದಿಲ್ಲ ನಮಗೆ ಸರಾಗುವಾಗ ಅಡ್ಡಾಡ್ಲಿಕ್ಕೆ ಒಂದು ದಾರಿ ಇದೆಲ್ಲ ಫೇಸ್ ಒನ್ ನಲ್ಲಿ ಮಾಡಿರುವಂತಹ ಒಂದು ವ್ಯವಸ್ಥೆ ಯಥೇಚ್ಛವಾಗಿ ನಿಧಾನವಾಗಿ ಬೆಳ್ದಿರೋದು ನೋಡಬಹುದು ವಾಹ್ 3 5 ವರ್ಷಗಳಲ್ಲಿ ಹೌದು ರಾಕ್ಷಸಾಕಾರ ರಾಕ್ಷಸವ ನಿಜ ಅದಕ್ಕೋಸ್ಕರ ಆದಷ್ಟು ರೈತರುಗಳು ಏನ್ ಮಾಡ್ಬೇಕು ಅಂದ್ರೆ ಅಂತರವನ್ನ ಜಾಸ್ತಿ ಮಾಡ್ಕೊಳ್ಳಿ ಹು ಎಲ್ಲ ತುಂಬಾ ಏನ್ ಮಾಡ್ತಾರೆ 5 ಫೀಟ್ 7 ಫೀಟಿಗೆ ಗೆ ಲಿಮಿಟ್ ಆಗಿ ತುಂಬಾ ಹೈ ತರ ಮಾಡಕ ಅಥವಾ ಹೌದು ತುಂಬಾ ಕಂಜೇಷನ್ ಅನಿಸುತ್ತೆ ಇದು ಸೀಮೆ ಹುಲ್ಲು ಅಂತ ಹೇಳ್ತಾರೆ ಅದು ಅವ್ರ ಪಕ್ಕ ದನ ಕರುಗಳಿಗೋಸ್ಕರ ಓಕೆ ನಮ್ಗೇನಿಲ್ಲ ಈ ತರ ಅವ್ರ ಸೈಡ್ ಅಲ್ಲಿ ಹಾಕಿ ಇದ್ದಾಗ ನೆರಳು ಬೀಳುತ್ತಲ್ಲ ಸಂಗರ್ನ ಅವಾಯ್ಡ್ ಮಾಡ್ತೀವಿ ಇದು ಈಸ್ಟ್ ಇದು ಇದು ಈಸ್ಟ್ ಇದು ಓಕೆ ಈಗ ಕೂರೋದಿಕ್ಕು ಎನಿವೇ ಇಲ್ಲಿ ಚೋಕಕ ಕರೆ ಆದ್ರಿಂದ ಅದೇನೆ ಸಮನಪಡಲ್ಲಲ್ವಾ ಇದು ಒಂದು ಜಾತಿ হুম ಸೋ ಆಗ್ಲೇ ನೋಡಿದ ಒಂದು ಜಾ ರೆರೈಟಿ ಆದ್ರೆ ಇದು ಒಂದು ಕೆಂಪು ತಳಿ ಇದು ಸೊ ಒಂದು ಲೀಸಾ ಎರಡನೇದು ಕೋಲ್ಕತ್ತಾ ಪಿಂಕ್ ಅಂತ ಹೇಳ್ತೀವಿ ಕೋಲ್ಕತ್ತಾ ಪಿಂಕ್ ಅಲ್ಲಿ ಕಲರ್ ತುಂಬಾ ಪ್ರಿಡಾಮಿನೆಂಟ್ ಇರುತ್ತೆ ಟೇಸ್ಟ್ ಅಲ್ಲಿ ಸ್ವಲ್ಪ ಕಡಿಮೆ ಅದ್ರ ಲೀಸಾನಲ್ಲಿ ಕಲರ್ ಸ್ವಲ್ಪ ಡಲ್ ಇದ್ರು ತುಂಬಾ ಟೇಸ್ಟ್ ಇರುತ್ತೆ ಸೊ ಇವೆರಡು ಕೆಂಪು ತಳಿ ಇದು ಬಂದ್ಬಿಟ್ಟು ಇದು ಕೂಡ ನೋಡ ಲೀಸಾ ಅಂತ ಹೇಳಿದ್ರು ನನ್ಗೆ ಸರಿಸುಮಾರು ಆರ್ನೂರಿಂದ ಏಳ್ನೂರು ಗ್ರಾಮ್ ಒಂದು ಹಣ್ಣು ಸಿಗ್ತಾ ಹಾರ್ವೆಸ್ಟ್ ಮಾಡೋಕೆ ಯಾವಾಗ ಅಂತ ಹೆಂಗ್ ಗೊತ್ತಾಗುತ್ತೆ ಇದು ಕಲರ್ ಮೇಲೆ ಇದು ಏನ್ ಗ್ರೀನ್ ಇಂದ ಬೇಬಿ ಪಿಂಕ್ ಕಲರ್ ಬರುತ್ತೆ ಓಕೆ ಬೇಬಿ ಪಿಂಕ್ ಕಲರ್ ಇಸ್ ಐಡಿಯಲ್ ಟೈಮ್ ಟು ಹಾರ್ವೆಸ್ಟ್ ಇಫ್ ಯು ಗ್ರೋಯಿಂಗ್ ಕಮರ್ಷಿಯಲಿ ಓಕೆ ಏನಕ್ಕೆ ನಿಮ್ಗೊಂದು ಟ್ರಾನ್ಸ್ಪೋರ್ಟೇಶನ್ ಮಾಡ್ಲಿಕ್ಕಿರುತ್ತೆ ಇನ್ನೊಂದ್ ಕಡೆ ಇರುತ್ತೆ ಕಂಪ್ಲೀಟ್ಲಿ ಪೂರ್ತಿ ಅಣ್ಣ ಆದ್ಮೇಲೆ ಕೊಂಡೊಯ್ಯೋ ಕಷ್ಟ ರೆಡ್ ಬಂದ್ಬಿಟ್ಟು ಬೇಗನೆ ಸಾಫ್ಟ್ ಆಗ್ಬಿಡುತ್ತೆ ಹಾಗೆ ವಿಥೌಟ್ ರೆಫ್ರಿಜರೇಟರ್ ಕೂಡ ಎಂಟರಿಂದ ಒಂದು ಒನ್ ವೀಕ್ ಟು ಟೆನ್ ಡೇಸ್ ಇರ್ಬೋದು ಅದು ರೆಡ್ ಬಗ್ಗೆ ಹೇಳ್ತಾ ಇದೆ ವೈಟ್ ಬಂದ್ಬಿಟ್ಟು ಜಾಸ್ತಿ ದಿನ ಇಡಬಹುದು ಇದೆ ಇದು ವಿಯೆಟ್ನಾಂ ವೈಟ್ ಅಂತ ಹೇಳಿ ವಿಯೆಟ್ನಾಂ ವೈಟ್ ಅನ್ನೋದು ಒಳಗಡೆ ಕೆಂಪು ನೋಡಿದಾಗ ಡಿಫ್ರೆನ್ಸಿಯೇಷನ್ ಮಾಡ್ಲಿಕ್ಕೆ ಸಿಂಪಲ್ ವಿಧಾನ ಏನು ಅಂದ್ರೆ ಈ ಹಣ್ಣಿನಲ್ಲಿರುವಂತ ಸ್ಪೈಕ್ಸ್ ದೂರ ದೂರ ಇದೆ ಎರಡು ಪಿಂಕ್ ಕಲರ್ ಇರುತ್ತೆ ಬಟ್ ಈ ಹಣ್ಣಿನಲ್ಲಿ ಸ್ಪೈಕ್ಸ್ ದೂರ ದೂರ ಇದೆ ಅದೇ ಕೆಂಪು ಹಣ್ಣಲ್ಲಿ ನೋಡಿ ಹತ್ತಿರ ಇದು ಇದು ಹತ್ತಿರ ಮತ್ತೆ ಆಕಾರದಲ್ಲಿ ನೋಡಿದಾಗ ಅದು ಓವರ್ ಶೇಪ್ ಬರುತ್ತೆ ಇದು ಗೋಲಾಕಾರದಲ್ಲಿ ಇದು ಎರಡನೇ ವ್ಯತ್ಯಾಸ ಮೂರನೇ ವ್ಯತ್ಯಾಸ ಅಂತ ಹೇಳಿದ್ರೆ ಗಿಡಗಳು ನೋಡೇನೆ ಹೇಳ್ಬೋದು ಇದು ಕೆಂಪು ಹಣ್ಣಿನ ಗಿಡನು ಅಥವಾ ಇದ್ರಲ್ಲಿ ಇರ್ತಕ್ಕಂತ ಮುಳ್ಳುಗಳು ಮುಳ್ಳುಗಳು ಅಂತರ ಚಿಕ್ಕದು ಮುಳ್ಳಿಗೆ ಮುಳ್ಳಿನ ಅಂತರಗಳು ಚಿಕ್ಕದು ಈ ಸ್ಪೈಕ್ಸ್ದ್ದು ಇದಿರದು ಇದಿರದು ಚಿಕ್ಕದು ಹೌದು ಈ ಮುಳ್ಳಿದಲ್ಲ ಇದು ಈ ಮುಳ್ಳು ಅದು ಹೌದು ಇರುತ್ತೆ ವೈಟ್ ಅಲ್ಲಿ ಅದು ದೊಡ್ಡದಾಗಿ ಅದಲ್ಲ ಒಂದು ಮುಳ್ಳಿಗೂ ಇನ್ನೊಂದು ಮುಳ್ಳಿಗೂ ಇರುವಂತ ಅಂತರ ಜಾಸ್ತಿ ಓಹ್ ಹೌದು ಇದು ಗಿಡಗಳಲ್ಲಿ ಕಾಣು ಬರು ಅಂತ ವ್ಯಕ್ತಾಯ